ಒಂದು ಕಡೆಗೆ ನೇಹಾಳ ಸಾವು ದೇಶವನ್ನ ದುಃಖಕ್ಕೀಡು ಮಾಡಿದರೆ, ಈ ಸಾವನ್ನ ರಾಜ್ಯ ಸರ್ಕಾರ ಅಲಕ್ಷ್ಯ ಮಾಡಿರ್ತಕ್ಕಂತಹದ್ದು ಹಾಗೂ ಬಿಜೆಪಿಯವರು ಇದನ್ನ ಚುನಾವಣಾ ಅಸ್ತ್ರವಾಗಿ ಬಳಸಿಕೊಳ್ತಕ್ಕಂತಹದ್ದು ಬಹಳಷ್ಟು ನೀಚ ಕೆಲಸ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಯಾರ್ದೋ ಮನೆಗೆ ಬೆಂಕಿ ಹತ್ತಿದ್ರೆ ಅದೇ ಬೆಂಕಿಯನ್ನು ತೆಗೆದುಕೊಂಡು ಹೋಗಿ ಅಡಿಗೆ ಮಾಡಿಕೊಂಡಿದ್ರು, ದೀಪ ಹಚ್ಚಿಕೊಂಡಿದ್ರು ಅನ್ನುವ ಹಾಗೆ ಬಹುಶಃ ಈ ಪ್ರಕರಣವನ್ನು ಎತ್ತಿಕೊಂಡಿರ್ತಕ್ಕಂತಹದ್ದು ಮಾನವೀಯತೆ ಅಂತಕ್ಕಂತಹದ್ದು ತಲೆ ತಗ್ಗಿಸ್ಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ, ಈ ಸಾವನ್ನ ಬಹುಸಂಖ್ಯಾತ ರಾಜಕಾರಣಿಗಳು ಈ ರೀತಿ ಬಳಕೆ ಮಾಡಿಕೊಳ್ತಾರೆ ಅಂತ ಬಹುಶಃ ಯಾರೂ ಅನ್ಕೊಂಡಿರ್ಲಿಲ್ಲ. ಈ ಸಾವಿನ ಹಿಂದೆ ಕೇವಲ ಆ ಹುಡುಗನಿದ್ದಾನೋ ಅಥವಾ ಯಾರಾದರೂ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೋ ಅದನ್ನು ಕೂಡ ತನಿಖೆ ಆಗಬೇಕು, ಸೂಕ್ತ ತನಿಖೆ ಆಗಬೇಕು ಅನ್ನುವಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತೇವೆ ಅಂತಕ್ಕಂತಹದ್ದು. ಬಹಳ ನೋವಿನ ಸಂಗತಿ ಅಂದ್ರೆ ಮಾಧ್ಯಮಗಳನ್ನ ನೋಡ್ತಾ ಇದ್ದೇವೆ. ಒಂದು ಕಡೆಗೆ ಆ ಮಗುವಿನ ಮಾನ ಮತ್ತು ಪ್ರಾಣ ಮತ್ತು ಮನೆತನದ ಮಾನ, ಸಮಾಜದ ಮಾನನೂ ಕೂಡ ಈ ಸಂದರ್ಭದಲ್ಲಿ ಹರಾಜಾಗ್ತಾ ಇರತಕ್ಕಂತಹದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ.
ನನ್ನ ಪೂಜ್ಯರು ಈ ನಾಡಿನಲ್ಲಿ ಇದ್ದಾರೆ. ಎಲ್ಲ ಪೂಜ್ಯರಿಗೆ ಹೆಣ್ಣಿಗೆ ಬೆಂಬಲ ಕೊಡುವಂತದ್ದಾಗಬೇಕು, ಹೆಣ್ಣಿಗೆ ಧೈರ್ಯ ತುಂಬುವಂತ ಕೆಲಸ ಆಗ್ಬೇಕು. ಹೆಣ್ಣು ಇವತ್ತು ಧೈರ್ಯದಿಂದ ಓಡಾಡುವಂತದನ್ನ ತಡೆಗಟ್ಟುವಂತ ಈಗ ಕೋಮ ವ್ಯಾಘ್ರಿಗಳನ್ನ ಮಾಡ್ತಾ ಇದ್ದಾರೆ. ಇವನಿಗೆ ಸಮಯ ಕೊಟ್ಟು ಹತ್ಯೆ ಮಾಡೋದಲ್ಲ, ಶೀಘ್ರದಲ್ಲೇ ನಮ್ಮ ದೇಶಕ್ಕೆ ಹೇಗೆ ಬರಬೇಕು ಅಂತಂದ್ರೆ ಯೋಗಿ ಆದಿತ್ಯನಾಥ್ ಅಂತ ಒಂದು ಸಮಾಜದಂತ ಒಂದು ನಮ್ಮ ನಾಯಕರು ನಮ್ಮ ದೇಶಕ್ಕೆ ಬರಬೇಕಾಗ್ಯದ. ಹೆಂಗ ಒಂದು ವಿದ್ಯಾರ್ಥಿನಿ ವೇಲ ಮುಟ್ಟಿದ್ದಕ್ಕೋಸ್ಕರನೇ ಸೂಟಾಟ ಹಿಂಗ್ ಸ್ಪಾಟ್ ಅಲ್ಲಿ ಮಾಡಿದ್ರು, ಹಾಗೆ ನನ್ನ ದೇಶದಲ್ಲಿ ನಾಯ ನನ್ನ ದೇಶ ಆಳುವಂತ ನಾಯಕ ಹೇಗಿರ್ಬೇಕಪ್ಪ ಅಂದ್ರೆ ಆ ಹೆಣ್ಣು ಮಕ್ಕಳ ದೌರ್ಜನ್ಯ ಮಾಡಿದಂತ ಸ್ಪಾಟ್ ಅಲ್ಲೇನೆ ಸೂಟ್ ಔಟ್ ಆಗುವಂತನಾಗಬೇಕು, ಇಮಿಡಿಯೇಟ್ಲಿ ಗಲ್ಲಿಗೆಸುವಂತದಾಗಬೇಕು. ಹಾಗಾದಾಗ ಮಾತ್ರ ನಮ್ಮ ದೇಶ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ಹೆಣ್ಣು ಮಕ್ಕಳು ಧೈರ್ಯದಿಂದ ಓಡಾಡ್ಲಿಕ್ಕೆ ಆಗ್ತದ. ಅದು ಎಲ್ಲಾದ್ರೂ ಬಿಟ್ಕೊಂಡು ಈಗ ಹೇಗಾಗ್ಯದ ಅಂದ್ರೆ ಹಗಲ ರಾತ್ರಿ ನಿಜವಾಗ್ಲೂ ನಾವು ರಾತ್ರಿ ಎಲ್ಲಾನು ನಿದ್ದೆ ಮಾಡ್ಲಿಕ್ಕೆ ಆಗಿಲ್ಲ. ನಮ್ಮ ಮನೆಯಲ್ಲಿನೂ ಮಕ್ಕಳಿದ್ದಾರೆ, ಎಷ್ಟೋ ಬಡ ಮಕ್ಕಳು ನಾವು ಇವತ್ತು ಓದಬೇಕು, ದೇಶಕ್ಕಾಗಿ ರಕ್ಷಣೆ ಮಾಡಂತ ಮಕ್ಕಳು ನಮ್ಮ ಸಮಾಜಕ್ಕೆ ಕೊಡಬೇಕಂತ ಇವತ್ತು ತಾಯಂದಿರು ಸಂಕಟ ಪಡ್ತಾರೆ. ಇವತ್ತು ಎಷ್ಟೋ ತಾಯಿ ತಂದೆಯರಿಗಿನ ಸಂಕಟ ಆಗ್ತಾ ಇದೆ.
ಎಲ್ಲಿ ಬಂದು ನಿಂತು ಹಾಡು ಹಗಲಲ್ಲೇನೆ ಕಾಣಿಸ್ತಾ ಇದೆ ಆ ಮಾಧ್ಯಮದ ಸಿ ಸಿ ಕ್ಯಾಮ್ರಾದಲ್ಲಿ ವಿದ್ಯಾರ್ಥಿಗಳನ್ನ ನೋಡ್ತಾ ನಿಂತಿದ್ದಾರೆ. ಯಾಕೆ ಪ್ರಾಣ ಭಯ? ಅಲ್ಲಿ ಹೋಗಿ ತಡೆದಿದ್ರೆ ಇವತ್ತ ಇವತ್ತು ಪ್ರಾಣ ಉಳಿತಿತ್ತು. ಸತ್ಯ ಮೇಲೆ ನಾವು ಸಂಘಟನೆ ಕಟ್ಟೋದಾಗ್ಲಿ, ಸತ್ಯ ಮೇಲೆ ಹೋರಾಟನ ಮಾಡೋದಾಗ್ಲಿ, ಸತ್ಯ ಸತ್ತ ಮೇಲೆ ನಾವು ಏನಾದ್ರೂ ಮಾಡ್ತೀವಿ ಅನ್ನೋದಕ್ಕಿಂತ ಮುಂಚೆ ಇದು ಇಲ್ಲಿಗೆ ನಾಂದಿ ಆಗ್ಬೇಕು. ಮತ್ತೆ ಇಂಥ ಘಟನೆಗಳನ್ನ ನಡೀಬಾರ್ದು, ಇದು ಇಲ್ಲಿಗೆನೆ ಕೊನೆ ಆಗ್ಬೇಕು. ಇವಾಗ ಆ ನೇಹಾನ ಪ್ರಾಣಕ್ಕೆ ಎಲ್ರು ಒಂದು ಬೆಲೆ ತಂದು ಕೊಡಿರಿ. ಇದನ್ನ ಮಾಧ್ಯಮ ಮಾಡಿದ್ವಿ, ಪತ್ರಿಕೆಗೆ ಹಾಕಿದ್ವಿ, ಯೂಟ್ಯೂಬ್ ವಾಟ್ಸಪ್ ಮೆಸೇಜ್ ಸ್ಟೇಟಸ್ ನಲ್ಲಿ ಇದನ್ನ ನಮ್ಮ ಮುಕ್ತಾಯ ಆಗಬಾರ್ದು. ಮುಂದೆ ಯಾರೇ ಒಂದು ಗಂಡ್ಮಕ್ಳು ಕೂಡ ಎಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ. ಎಲ್ಲರೂ ಇವತ್ತು ನೇಹ ಮನೆಗೆ ಬಂದ ಪರಿಸ್ಥಿತಿನ ನಾಳೆ ನಮ್ಮ ಮನೆಗೆ ನಿಮ್ಮ ಮನೆಗೆ ಬರ್ತದ. ಅದಕ್ಕೆ ಯಾರನ್ನು ಅವಕಾಶ ಕೊಡದೇನೆ, ಇದಕ್ಕೆ ಯಾರನ್ನು ಮುಂದೆ ಕೊಡೋದನೆ, ಇಂಥವ್ರಿಗೆ ಇಮ್ಮಿಡಿಯೇಟ್ಲಿನೇ ಎನ್ಕೌಂಟರ್ ಮಾಡಿ ಬೀಸಾಕಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಇವತ್ತು ಅವನಿಗೆ ಹಾಸ್ಪಿಟ್ಲಿಗೆ ಹಾಕಿ ರಕ್ಷಣೆ ಮಾಡ್ತಾ ಇದ್ದಾರೆ. ಇದು ಬೇಕಾ ಅವನಿಗೆ ರಕ್ಷಣೆನ? ನಿನ್ನೆ ಗದಗಲ್ಲಿನ ಮಲ್ಕೊಂಡಂತ ವ್ಯಕ್ತಿಗಳಿಗೆ ಗದಗ ಮೇಲೆ ಮನಿ ಹೊಕ್ಕು ಚಾಕುಯಿಂದ ಇರಿದ್ರು. ಯಾಕೆ ಒಂದೇ ವೀಕ್ನೆಸ್ ನಮ್ಮ ಹಿಂದೂ ಸಮಾಜ ಒಗ್ಗಟ್ಟು ಇಲ್ಲ. ಆ ಒಗ್ಗಟ್ಟಿಲ್ಲ ಅದಕ್ಕೆ ಇವತ್ತು ಮನಿ ಹೊಕ್ಕೊಂಡು ಹೊಡೆಯಂತ ಪರಿಸ್ಥಿತಿ ಬಂತು. ವಿದ್ಯಾ ಆಡಗಳನ್ನೇ ಕೊಲೆ ಮಾಡುವಂತ ಪರಿಸ್ಥಿತಿ ಬಂತು. ನಮ್ಮಲ್ಲಿ ಮೊದಲು ಒಗ್ಗಟ್ಟುತನವನ್ನು ಕಲೀರಿ. ಒಗ್ಗಟ್ಟಕ್ಕೆ ಯಾರು ಒಗ್ಗಟ್ಟು ಯಾರ್ದೋ ಒಂದೇ ಸಮಸ್ಯೆ ಆದ್ರೂ ಕೂಡ ಅವನಿಗಾಯ್ತು ಅವಂದೇನೋ ವೈಯಕ್ತಿಕ, ಇವಂದಾಯ್ತು ಇವಂದೇನೋ ವೈಯಕ್ತಿಕ ಅಂತ ಬಿಟ್ಟು ನಿಂತು ನೋಡೋದಲ್ಲ. ಯಾರಿಗೆ ಒಂದು ಸಣ್ಣ ನೋವಾದ್ರೂ ಕೂಡ ಇದು ನನ್ನ ಸಮಾಜ, ನನ್ನ ಜೀವ, ಇದು ನಾವು.
ತಮಗೆ ಬೇಕಾಗಿರ್ತಕ್ಕಂತಹದ್ದಕ್ಕೆ ಸಂವಿಧಾನವನ್ನ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಬರುತ್ತೆ ಅನ್ನೋದಾದ್ರೆ ಈ ದೇಶದ ಮಹಿಳೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಒಂದು ಸೂಕ್ತ ಕಾನೂನನ್ನ ಯಾಕೆ ತರಲಿಕ್ಕೆ ಬರೋದಿಲ್ಲ ಅಂತಕ್ಕಂತಹ ಪ್ರಶ್ನೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ ಅನ್ನೋ.
Going on, and today it has come to Hubli. Hubli ಅಂತ ಸಿಟಿಯಲ್ಲಿ ಎಲ್ಲರೂ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ಬೇಕು, ಸ್ಮಾರ್ಟ್ ಸಿಟಿ ಮಾಡ್ಬೇಕಂತ ಎಲ್ಲ hell out of things they are bringing out. But what about the women's protection that is going on? Today I am Srinidhi Hiremath, coming from a Hiremath family, having the fear of getting out. ನನಗಿನ್ನೂ ಭಯ ಆಗತ್ತೆ ಹೊರಗೋದ್ರೆ, ಎಲ್ಲ ಯಾವ್ದೋ ಹುಡುಗ ನನ್ಗೂ ಚಾಕು ಹಾಕಿದ್ರೆ ನಾಳೆ, ನಿನ್ನೆನೂ ಆಗಿತ್ತು, ಇವತ್ ನೇಹ ಅನ್ನೋ ಅಕ್ಕಾಗಿದೆ, ನಾಳೆ ನನಗಾಗತ್ತಂತ ಏನ್ ಗ್ಯಾರಂಟಿ ಕೊಡ್ತೀರಾ? What about the women's protection that is going on? ನೀವು women's protection, there is a political guarantee that is giving on. Rights ಕೊಟ್ಟಿದ್ದಾರೆ, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇಲ್ಲ, ವುಮೆನ್ಸ್ ನೀಟಾಗಿ ಅಲವೆನ್ಸ್ ಇಲ್ಲ, ರೈಟ್ಸ್ ಇಲ್ಲ. But what what is going on to the womens here? Hiremath family ಅಂತ ಒಂದ್ ಹುಡುಗಿ, she is from the Jangam, and the Muslim family boy is never having the guts. He is having the guts to come into the campus and kill her. What is the security that is going to give in the B V B? I am a student from that campus itself. I fear to go to the school, college there. What about the college reputation? ಇವತ್ತು ಅವಳಿಗಾಗಿದೆ, ನಾಳೆ ಇನ್ನೊಬ್ಳಿಗಾಗತ್ತೆ. ಯಾರು ಕೇಳ್ತಾರೆ ನಮ್ ಪ್ರಾಬ್ಲಮ್ಸ್ ನ?
There should be a guaranteed protection and the victim has to be arrested. This is not the religious barrier that is going on. It is about the women's protection that needs to be guaranteed. So this is a biggest concern to all the men. Please don't harass women like that. Today, they have to give the protection. This is the respect that you are going to deserve. They are fighting for their lives and you have to respect them neatly. So it is the biggest concern to the biggest authorities to also guarantee rights for the women and also their protection. Thank you.